ನಿಗಮ ಮಂಡಳಿಯ ಆಕಾಂಕ್ಷಿಗಳಿಗೆ ದಸರಾ ಗಿಫ್ಟ್. ಕೆಪಿಸಿಸಿ ಕಳುಹಿಸಿದ್ದ ಪಟ್ಟಿಗೆ ಹೈಕಮಾಂಡ್ ಅಂಕಿತ. 39 ನಿಗಮಗಳಿಗೆ ಅಧ್ಯಕ್ಷರ ಪಟ್ಟಿಗೆ ಹೈಕಮಾಂಡ್ ಈಗ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ನಿಗಮ ಮಂಡಳಿಯ ಅಧ್ಯಕ್ಷರಿಗೆ high command green signal. KPCC 39 ನಿಗಮಗಳಿಗೆ ಈಗ ಅಧ್ಯಕ್ಷರ ಪಟ್ಟಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ನೀಡಿರುವಂತದ್ದು. ಕೊನೆಗೂ ಕೂಡ ಆದೇಶ ಪ್ರತಿಯನ್ನ ಹೊರಡಿಸಿದ ಹೈಕಮಾಂಡ್. ವಿನಯ್ ಕುಲಕರ್ಣಿ ಪತ್ನಿಗೂ ಕೂಡ ನಿಗಮ ಮಂಡಳಿಯಲ್ಲಿ ಸ್ಥಾನ ದೊರಕಿರುವಂತದ್ದು. ನಿಗಮ ಮಂಡಳಿಯ ಆಕಾಂಕ್ಷಿಗಳಿಗೆ ದಸರಾ ಗಿಫ್ಟ್ ಲಭಿಸಿದೆ. ಕೆಪಿಸಿಸಿ ಕಳುಹಿಸಿದ್ದ ಪಟ್ಟಿಗೆ ಹೈಕಮಾಂಡ್ ಅಂಕಿತ. 39 ನಿಗಮಗಳಿಗೆ ಅಧ್ಯಕ್ಷರ ಪಟ್ಟಿಗೆ ಹೈಕಮಾಂಡ್ ಇಲ್ಲಿ ಗ್ರೀನ್ ಸಿಗ್ನಲ್ ಅನ್ನ ನೀಡಿರುವಂತದ್ದು. ಕೊನೆಗೂ ಕೂಡ ಆದೇಶ ಪ್ರತಿಯನ್ನ ಹೊರಡಿಸಿದ ಹೈಕಮಾಂಡ್ ವಿನಯ್ ಕುಲಕರ್ಣಿ ಪತ್ನಿಗೂ ಕೂಡ ನಿಗಮ ಮಂಡಳಿ ಸ್ಥಾನ, ನಿಗಮ ಮಂಡಳಿ ಆಕಾಂಕ್ಷಿಗಳಿಗೆ ದಸರಾ ಗಿಫ್ಟ್ ಒಂದನ್ನ ನೀಡಿರುವಂತದ್ದು. ಇವಾಗ ನಿಗಮ ಮಂಡಳಿಯ ಆಕಾಂಕ್ಷಿಗಳಿಗೆ ದಸರಾ ಗಿಫ್ಟ್ ಅನ್ನ ನೀಡಿದೆ. ಇನ್ನು ಒಂದ್ ರೀತಿಯಾಗಿ ಇಲ್ಲಿ ಬಹಳಷ್ಟು 39 ಜನರಿಗೆ ಅಧ್ಯಕ್ಷರ ಪಟ್ಟಿ ಲಭಿಸಿರುವಂಥದ್ದು. ಇನ್ನು 39 ನಿಗಮಗಳಿಗೆ ಅಧ್ಯಕ್ಷರ ಪಟ್ಟಿಗೆ ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ, ಉಪಾಧ್ಯಕ್ಷರ ನೇಮಕ ಆಗಿರುವಂಥದ್ದು. ಇನ್ನು 39 ಮಂದಿಯ ಪಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ಅಂಕಿತವನ್ನ ನೀಡಿರುವಂಥದ್ದು. ವಿನಯ್ ಕುಲಕರ್ಣಿ ಪತ್ನಿಗೂ ಕೂಡ ಇಲ್ಲಿ ಜಾಕ್ಪಾಟ್ ಹೊಡೆದಿದೆ. ಇನ್ನು ದಸರಾ ಹಿನ್ನೆಲೆಯಲ್ಲಿಯೇ ಹೈಕಮಾಂಡ್ ಇಲ್ಲಿ ಕಾಂಗ್ರೆಸ್ ಕೆಪಿಸಿಸಿ ಕೊನೆಗೂ ಕೂಡ ಆದೇಶ. ಹಾಗೆ ಇಲ್ಲಿ ಶಿವಲೀಲಾ ಕುಲಕರ್ಣಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಪಿ ರಘು ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ, ಹಾಗೆ ಅರುಣ್ ಪಾಟೀಲ್ ವಾಯುವ್ಯ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಜಗದೀಶ್ ವಡ್ನಾಳ್ ಜೈವಿಕ ವೈವಿಧ್ಯಮಯ ಮಂಡಳಿ, ಇನ್ನು ಮುರಳಿ ಅಶೋಕ್ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಡಾಕ್ಟರ್ ಮೂರ್ತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಆಯೋಗ, ಕರ್ನಲ್ ಮಲ್ಲಿಕಾರ್ಜುನ್ ಮಾಜಿ ಸೈನಿಕರ ಕಲ್ಯಾಣ ಮಂಡಳಿ, ಡಾಕ್ಟರ್ ಪಿಸಿ ಮುದ್ದು ಗಂಗಾಧರ್ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆಯ ನಿಗಮ, ಶರ್ಲೆಟ್ ಪಿಂಟೋ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿ, ಮರಿಯೋಜಿರಾವ್ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ, ಹಾಗೆ ಎಂಎ ಗಫೂರ್ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ, ಕೆ ಹರೀಶ್ ಕುಮಾರ್ ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ, ಹಾಗೆ ನಿಯಮಿತ ಎನ್ ಸಂಪಂಗಿ ಕರ್ನಾಟಕ ಗೋದಾಮು ನಿಗಮ ಮಂಡಳಿ, Y Saheed Ahmed Devaraj Urs truck terminal, Mahesh Kadugolla ಅಭಿವೃದ್ಧಿ ನಿಗಮ, ಮಂಜಪ್ಪ ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ, ಧರ್ಮಣ್ಣ ಉಪ್ಪಾರ್ ಕರ್ನಾಟಕ ಉಪ್ಪಾರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಹೀಗೆ 39 ಜನರಿಗೆ ಅಧ್ಯಕ್ಷರ ಪಟ್ಟಿ ಲಭಿಸಿರುವಂಥದ್ದು. ನಿಗಮ ಮಂಡಳಿ ಆಕಾಂಕ್ಷಿಗಳಿಗೆ ದಸರಾ ಗಿಫ್ಟ್ ಲಭಿಸಿದೆ.
ಇನ್ನು ಅದರಲ್ಲಿಯೂ ಕೂಡ ಈಗ ವಿನಯ್ ಕುಲಕರ್ಣಿ ಪತ್ನಿಗೂ ಕೂಡ ಒಂದು ರೀತಿಯಾಗಿ ಜಾಕ್ಪಾಟೆ ಅಂತಾನೆ ಹೇಳ್ಬೋದು. ಕೊನೆಗೂ ಆದೇಶ ಪ್ರತಿಯನ್ನ ಹೊರಡಿಸಿದ ಹೈಕಮಾಂಡ್ ವಿನಯ್ ಕುಲಕರ್ಣಿ ಪತ್ನಿಗೂ ನಿಗಮ ಮಂಡಳಿಯಲ್ಲಿ ಸ್ಥಾನ ದೊರಕಿರುವಂಥದ್ದು. ಪಹಲ್ಗಾಮ್ ಉಗ್ರರ ದಾಳಿ ಕೇಸ್ನಲ್ಲಿ ಮೊದಲ ಬಂಧನ. ಮೊಹಮ್ಮದ್ ಕಟಾರಿಯಾ ಬಂಧಿಸಿದ ಜಮ್ಮು ಪೊಲೀಸರು. ಪಹಲ್ಗಾಮ್ ಉಗ್ರರ ದಾಳಿ ಕೇಸ್ನಲ್ಲಿ ಮೊದಲ ಬಂಧನ. ಮೊಹಮ್ಮದ್ ಕಟಾರಿಯಾ ಬಂಧಿಸಿದ ಜಮ್ಮು ಪೊಲೀಸರು. ಉಗ್ರರಿಗೆ ಬೆಂಬಲವನ್ನ ನೀಡಿದ್ದ ಆರೋಪಿ ಕಟಾರಿಯಾ ಅರೆಸ್ಟ್. ಇನ್ನು ಪಹಲ್ಗಾಮ್ ದಾಳಿ ಕೇಸ್ನ ಪ್ರಮುಖ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಜಮ್ಮು ಕಾಶ್ಮೀರದ ಪೊಲೀಸರಿಂದ ಕಟಾರಿಯಾ ಬಂಧನವಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಜಮ್ಮು ಕಾಶ್ಮೀರ್ ಪಹಲ್ಗಾಮ್ ಉಗ್ರರಿಗಾಗಿ ಮುಂದುವರೆದ ಸೇನೆಯ ಆಪರೇಷನ್. ಪಹಲ್ಗಾಮ್ ಉಗ್ರರ ದಾಳಿ ಕೇಸ್ನಲ್ಲಿ ಮೊದಲ ಬಂಧನವಾಗಿದೆ. ಮೊಹಮ್ಮದ್ ಕಟಾರಿಯನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಮೊಹಮ್ಮದ್ ಕಟಾರಿಯಾ ಬಂಧಿಸಿದ ಜಮ್ಮು ಪೊಲೀಸರು. ಉಗ್ರರಿಗೆ ಈತ ಬೆಂಬಲವನ್ನ ನೀಡಿದ್ದ ಆರೋಪಿ ಕಟಾರಿಯಾ. ಪಹಲ್ಗಾಮ್ ದಾಳಿ ಕೇಸ್ನ ಪ್ರಮುಖ ಆರೋಪಿ ಈಗ ಅರೆಸ್ಟ್ ಆಗಿದ್ದಾನೆ. ಜಮ್ಮು ಕಾಶ್ಮೀರದ ಪೊಲೀಸರಿಂದ ಕಟಾರಿಯಾ ಅರೆಸ್ಟ್ ಆಗಿರುವಂತದ್ದು. ಇನ್ನು ಪಹಲ್ಗಾಮ್ ಉಗ್ರರಿಗಾಗಿ ಸೇನೆಯ ಆಪರೇಷನ್ ಕೂಡ ಮುಂದುವರೆದಿದೆ. ಪಹಲ್ಗಾಮ್ ಉಗ್ರರ ದಾಳಿ ಕೇಸ್ನಲ್ಲಿ ಮೊದಲ ಬಂಧನ ಆಗಿದೆ. ಮೊಹಮ್ಮದ್ ಕಟಾರಿಯಾ ಉಗ್ರರಿಗೆ ಬೆಂಬಲವನ್ನ ನೀಡಿದ್ದ ಆರೋಪಿ ಅಂತ ಹೇಳಿ ತಿಳಿದು ಬಂದಿದೆ. ಪೆಹಲ್ಗಾಮ್ ದಾಳಿ ಕೇಸ್ನ ಪ್ರಮುಖ ಆರೋಪಿ. ಪೆಹಲ್ಗಾಮ್ ಅಟ್ಯಾಕ್ ಬಹಳಷ್ಟು ಸದ್ದು ಗದ್ದಲವನ್ನ ಮಾಡಿತ್ತು. ಈಗ ಪೆಹಲ್ಗಾಮ್ ಉಗ್ರರ ದಾಳಿಯ ಕೇಸ್ನಲ್ಲಿ ಮೊದಲ ಬಂಧನವಾಗಿದೆ. ಇನ್ನು ಪೆಹಲ್ಗಾಮ್ ದಾಳಿಯಲ್ಲಿ ಉಗ್ರರಿಗೆ ಈ ವ್ಯಕ್ತಿ ಸಹಾಯವನ್ನ ಮಾಡಿದ್ದಾನೆ. ಏಪ್ರಿಲ್ 22ರ ಪೆಹಲ್ಗಾಮ್ ದಾಳಿ ಭಯೋತ್ಪಾದಕರಿಗೆ ಸಹಾಯವನ್ನ ಮಾಡಿದ್ದ ವ್ಯಕ್ತಿಯನ್ನ ಜಮ್ಮು ಮತ್ತು ಕಾಶ್ಮೀರ್ ಪೊಲೀಸರು ಬಂಧಿಸಿದ್ದಾರೆ. ಜುಲೈನಲ್ಲಿ ಪೆಹಲ್ಗಾಮ್ ಬಳಿಯ ಜನಪ್ರಿಯ ಪ್ರವಾಸಿ ತಾಣವಾದ ಬೈಸರನ್ ಕಣಿವೆಯಲ್ಲಿ 26 ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ರು, ಹತ್ಯೆಯನ್ನ ಮಾಡಿಸಿದ್ರು. ಇಲ್ಲಿ ಕುಲ್ಗಾಮ್ ಪ್ರದೇಶದಲ್ಲಿ ಸೇನೆಯಿಂದ ಕಾರ್ಯಾಚರಣೆ ಆಗಿರುವಂಥದ್ದು.
ಕನ್ನಡದ ಹಿರಿಯ ಸಾಹಿತಿ sl. ಭೈರಪ್ಪ ಇನ್ನಿಲ್ಲ. ಹೃದಯಾಘಾತದಿಂದ ಸಾಹಿತಿ sl. ಭೈರಪ್ಪ ನಿಧನರಾಗಿದ್ದಾರೆ. ಮಧ್ಯಾಹ್ನ 2:38ಕ್ಕೆ ಬದುಕಿನ ಯಾನವನ್ನ ಮುಗಿಸಿದ ಭೈರಪ್ಪ. ಕನ್ನಡದ ಹಿರಿಯ ಸಾಹಿತಿ sl. ಭೈರಪ್ಪ ಇನ್ನಿಲ್ಲ. ಹೃದಯಾಘಾತದಿಂದ ಸಾಹಿತಿ sl. ಭೈರಪ್ಪ ನಿಧನರಾಗಿರುವಂಥದ್ದು. ಮಧ್ಯಾಹ್ನ 2:38ಕ್ಕೆ ಬದುಕಿನ ಯಾನವನ್ನ ಮುಗಿಸಿದ್ದಾರೆ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೈರಪ್ಪ ಅಂತಿಮ ದರ್ಶನವಾಗುತ್ತೆ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಅಂತಿಮ ದರ್ಶನ ಇರುತ್ತೆ. ಶುಕ್ರವಾರ ಮೈಸೂರಿನಲ್ಲಿ sl. ಭೈರಪ್ಪ ಅಂತ್ಯಕ್ರಿಯೆ ಆಗುತ್ತೆ. ಅಂತಿಮ ದರ್ಶನವನ್ನ ಪಡೆಯಲಿರುವ ಸಿಎಂ ಸಿದ್ದರಾಮಯ್ಯ. ಇನ್ನು ಕನ್ನಡದ ಹಿರಿಯ ಸಾಹಿತಿ ಅಂತಾನೆ ಹೇಳ್ಬೋದು. ಕನ್ನಡದ ಹಿರಿಯ ಸಾಹಿತಿ sl. ಭೈರಪ್ಪ ಇನ್ನಿಲ್ಲ. ಹೃದಯಾಘಾತದಿಂದ ಸಾಹಿತಿ sl. ಭೈರಪ್ಪ ನಿಧನರಾಗಿದ್ದಾರೆ. ಮಧ್ಯಾಹ್ನ 2:38ಕ್ಕೆ ಬದುಕಿನ ಯಾನವನ್ನ ಮುಗಿಸಿದ ಭೈರಪ್ಪ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೈರಪ್ಪ ಅವರ ಅಂತಿಮ ದರ್ಶನವಾಗುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಅಂತಿಮ ದರ್ಶನ ಇರುತ್ತೆ. ಶುಕ್ರವಾರ ಮೈಸೂರಿನಲ್ಲಿ sl. ಭೈರಪ್ಪ ಅಂತ್ಯಕ್ರಿಯೆ ಇರುತ್ತೆ. ಅಂತಿಮ ದರ್ಶನವನ್ನ ಪಡೆಯಲಿರುವ ಸಿಎಂ ಸಿದ್ದರಾಮಯ್ಯ. ಇನ್ನು ಕನ್ನಡದ ಹಿರಿಯ ಸಾಹಿತಿ sl. ಭೈರಪ್ಪ ಇನ್ನಿಲ್ಲ. ಕನ್ನಡದ ಹೆಸರಾಂತ ಸಾಹಿತ್ಯಕಾರರು ಬದುಕಿನ ಭಿತ್ತಿಯಿಂದ ಭೈರಪ್ಪ ಮರೆಯಾಗಿದ್ದಾರೆ. ಇನ್ನು ನಾಡಿನ ಶ್ರೀಮಂತ ಇತಿಹಾಸವನ್ನ ಪರಿಚಯಿಸಿದ್ದ ಭೈರಪ್ಪ ಸಾಹಿತ್ಯ ಲೋಕದ ಮಹಾವೀರ ಅಂತಾನೆ ಕರೀತಾ ಇದ್ರು. ನಾಡಿನ ಹಿರಿಯ ಸಾಹಿತಿ, ಕಾದಂಬರಿಕಾರ, ಸಂಶೋಧಕ, ಸರಸ್ವತಿ ಸಮ್ಮಾನ್ ಪುರಸ್ಕೃತ ಪದ್ಮಭೂಷಣ ಡಾಕ್ಟರ್ sl. Bhyrappa ಅವರ ನಿಧನದ ಸುದ್ದಿ ಅತ್ಯಂತ ದುಃಖವನ್ನುಂಟು ಮಾಡಿದೆ ಅವರ ಸಂಬಂಧಿಕರಿಗೆ, ಗೆಳೆಯರಿಗೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗಾಗಲೇ ಸಂತಾಪವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಪರ್ವ, ಗೃಹಭಂಗ, ಧರ್ಮಶ್ರೀ, ಮಂದ್ರ, ಭಿತ್ತಿ, ಸಾರ್ಥ, ಆವರಣ ಹೀಗೆ ಹಲವಾರು ಕಾದಂಬರಿಗಳನ್ನು ಬರೆದು ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ರು. ವಿಶಿಷ್ಟ ಬರಹ ಶೈಲಿಯ ಮೂಲಕ ನಾಡಿನ ಜನಮಾನಸದಲ್ಲಿ ಶಾಶ್ವತವಾಗಿ ಸ್ಥಾನವನ್ನು ಪಡೆದಿರುವ sl. ಭೈರಪ್ಪನವರು ಸಾರಸ್ವತ ಲೋಕಕ್ಕೆ ಗಣನೀಯವಾಗಿ ಕೊಡುಗೆಯನ್ನು ಸಲ್ಲಿಸಿದವರು. ಕನ್ನಡ ಸಾಹಿತ್ಯದ ಸಾಕ್ಷಿ ಪ್ರಜ್ಞೆ ಆಗಿದ್ದು ತಮ್ಮ ಸಾಹಿತ್ಯದಲ್ಲಿ ಈ ನಾಡಿನ ಶ್ರೀಮಂತ ಇತಿಹಾಸ ಹಾಗೂ ಸರಸ್ವತಿಯನ್ನು ಪರಿಚಯಿಸುವ ಮೂಲಕ ವೈಚಾರಿಕ ಕ್ಷೇತ್ರದಲ್ಲಿ ತಮ್ಮದೇ ವಿಶಿಷ್ಟ ಛಾಪುವನ್ನು ಮೂಡಿಸಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಂದಿಗೆ ಅತ್ಯಂತ ನಿಕಟ ಸಂಬಂಧವನ್ನು ಹೊಂದಿದ್ದ ಭೈರಪ್ಪನವರು ರಾಷ್ಟ್ರೋತ್ಥಾನ, ಸಾಹಿತ್ಯ ಮಂಥನ, ಮಂಗಳೂರು ಲಿಟ್ ಫೆಸ್ಟ್ ಸೇರಿದಂತೆ ವಿವಿಧ ಬಹಳಷ್ಟು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ರು. ಈಗಿನ ಕಾಲದಲ್ಲಿ ಯಾವ ರೀತಿಯಾಗಿ ಈ ಕನ್ನಡ ಚಲನಚಿತ್ರ ನಟ ನಟಿಯರಿಗೆ ಯಾವ ರೀತಿಯಾಗಿ ಅಭಿಮಾನ ಬಳಗ ಇರ್ತಿತ್ತೋ ಅದೇ ರೀತಿಯಾಗಿ ಎಸ್.ಎಲ್. ಭೈರಪ್ಪನವರಿಗೂ ಕೂಡ ಓದುಗರ ಹುಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಸರಸ್ವತಿ ಪುತ್ರ ಅಂತಾನೆ ಎಸ್.ಎಲ್. ಭೈರಪ್ಪನವರು ಪ್ರಸಿದ್ಧಿಯನ್ನ ಪಡ್ಕೊಂಡವರು. sl bhyrappa ಇನ್ನಿಲ್ಲ ಅನ್ನೋ ಸುದ್ದಿ ಕೇಳಿ ಬಹಳಷ್ಟು ದುಃಖಿತರಾಗಿದ್ದಾರೆ ಅವರ ಸಂಬಂಧಿಕರು. ಇನ್ನು ನಾಡಿನ ಶ್ರೀಮಂತ ಇತಿಹಾಸವನ್ನ ಪರಿಚಯಿಸಿದ್ದ ಸಾಹಿತ್ಯ ಲೋಕದ ಮಹಾವೀರ ಬರಹಗಾರ, ಅವರ ಬರಹ ಶೈಲಿಗೆ ಬಹಳಷ್ಟು ಪ್ರಸಿದ್ಧಿಯನ್ನ ಪಡ್ಕೊಂಡಿತ್ತು. ಇನ್ನು ಕನ್ನಡದ ಸಾಕ್ಷಿ ಪ್ರಜ್ಞೆ ನಿಧನಕ್ಕೆ ಕರುನಾಡ ಕಂಬನಿ ಕೂಡ ಮಿಡಿದಿದೆ. ಪ್ರಧಾನಿ ಮೋದಿ, ಸಿಎಂ ಸಿದ್ದರಾಮಯ್ಯ, ಹಿರಿಯ ಸಾಹಿತಿ sl bhyrappa ಇನ್ನಿಲ್ಲ ಅನ್ನೋ ಸುದ್ದಿ ಕೇಳಿ ಟ್ವೀಟ್ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ.
ದೊಡ್ಡ ಕ್ರಾಂತಿಕಾರಿ ಸಾಹಿತಿ ಅಂತಲೇ ಹೇಳ್ಬೋದು ಅವರು. ಹಿಂದೆ ಅವರು ನಮ್ಮಲ್ಲೇನೆ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನಮ್ಮಲ್ಲಿ ನಾವು ಮಾಡಿದಾಗ ಅವರೇ ಅಧ್ಯಕ್ಷತೆಯನ್ನು ವಹಿಸಿದ್ರು. ನೇರ, ನಿರಂತರ, ಯಾರಿಗೂ ಕೂಡ ಎದುರದೆ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಸೊ ಇವತ್ತು ಅವರು ನಮ್ಮ ಜೊತೆ ಇಲ್ಲ ಅಂತ ಹೇಳಿ ತಿಳಿದು ಬಹಳ ದುಃಖ ಆಯ್ತು. ಇದು ಸಾಹಿತ್ಯ ಲೋಕಕ್ಕೆ ಒಂದೇ ಅಲ್ಲ, ಬಹುಶಃ ಎಲ್ಲ ರಂಗದವ್ರಿಗೂ ಒಂದು ಮಾರ್ಗದರ್ಶನ ಕೊಡೋಷ್ಟು ವ್ಯಕ್ತಿತ್ವ, ಗೌರವವನ್ನ ಉಳಿಸ್ಕೊಂಡು ಬಂದಿದ್ರು. ಯಾವುದಕ್ಕೂ ಕೂಡ ಅವರು ಭಾಗಿಯಾಗಿ ಆಗ್ತಿರ್ತಿಲ್ಲ. ಅವರ ಕೆಲಸ ಎಷ್ಟು ಅಷ್ಟು ಅಷ್ಟು ಮಾಡಿ ಇವತ್ತು ಅವರ ಹೆಸರು ಶಾಶ್ವತವಾಗಿ ಉಳ್ಕೊಂಡಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಕೂಡ ಕಂಬನಿಯನ್ನ ವ್ಯಕ್ತಪಡಿಸ್ತದೆ.
ಸೊ ಏನ್ ಹೇಳ್ಬೋದು ಅಂದ್ರೆ, ಒಟ್ಟು ಭೈರಪ್ಪನವ್ರದ್ದು ಅಂದ್ರೆ ಒಂದು ಪ್ರಾಮಾಣಿಕವಾದ ಜೀವನ.
ಒಂದು ಜೀವನದಲ್ಲಿ ಒಂದು ಇಂಟಿಗ್ರಿಟಿ ಅಂದ್ರೆ ಸಾಹಿತಿಗಳಲ್ಲಿ ಎಷ್ಟೊಂದು ಸರ್ತಿ ಅವ್ರ ವೇದಿಕೆ ಮೇಲೆ ಹೇಳೋದೇ ಒಂದಾಗಿರುತ್ತೆ, ಅವ್ರು ಬರೆಯೋದೇ ಒಂದಾಗಿರುತ್ತೆ. ಇಂಟಿಗ್ರಿಟಿ ಇತ್ತು. ಮತ್ತೆ ಬಡತನದ ದಿನಗಳನ್ನು ಅವ್ರು ಯಾವತ್ತೂ ಮರೀಲಿಲ್ಲ. ತಮ್ಮ ಅನುಭವಕ್ಕೆ ನಿಷ್ಠವಾಗಿ ಅವರು ಕಾದಂಬರಿಗಳನ್ನ, ಆವರಣ ಆದ್ಮೇಲೆ ಕೂಡ ಅನೇಕ ಕಾದಂಬರಿಗಳನ್ನ ಅವರು ಬರೆದ್ರು. ಈಗ ಕವಲು ಕಾದಂಬರಿ ಅಂದ್ರೆ ಮದುವೆ ಆಗಿರೋ ಗಂಡಸರಿಗೆ ಅವ್ರ ಹೆಂಡತಿಯರಿಂದ ಆಗುವಂತ ಸಮಸ್ಯೆ ಏನು, ಅದು ಬಹಳ ಅಪರೂಪದ ವಸ್ತು, ಅದನ್ನ ಬರೆದ್ರು. ರಾಮಾಯಣವನ್ನ ಇಟ್ಕೊಂಡು ಉತ್ತರಕಾಂಡ ಕಾದಂಬರಿಯಲ್ಲಿ ಸೀತೆ ಮೂಲಕ ಅವರು ಬರೆದ್ರು. ಇದೆಲ್ಲವನ್ನೂ ಭೈರಪ್ಪನವ್ರು ಬರೆದ್ರು. ಅವ್ರಿಗೆ ಸರಸ್ವತಿ ಸಮ್ಮಾನ್ ಬಂತು, ಅವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂತು, ಇನ್ನೂ ಒಳ್ಳೊಳ್ಳೆ ಬಹುಮಾನಗಳು ಬಂತು. ಆದ್ರೆ ಕನ್ನಡಿಗರೆಲ್ಲರಿಗೆ ಆಸೆ ಇದ್ದಿದ್ದು ಭೈರಪ್ಪನವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಬರಬೇಕು ಅಂತ. ಅದೇನೋ ಕನ್ನಡದ ಕೆಲವು ವಿಮರ್ಶಕರು ಅಥವಾ ಕಮಿಟಿಯಲ್ಲಿರುವ ಅವರ ಸಣ್ಣತನ ಅಥವಾ ಅವರ ರಾಜಕೀಯದ ಒಂದು ಬುದ್ಧಿಯ ಕಾರಣಕ್ಕೆ ಕೊನೆಗೂ ಅವ್ರಿಗೆ ಜ್ಞಾನಪೀಠ ಸಿಗ್ಲಿಲ್ಲ. ಏನೇ ಜ್ಞಾನಪೀಠ ಸಿಗದೆ ಹೋದ್ರೂ ನಮ್ಮ ನಿಮ್ಮಂತ ಲಕ್ಷಾಂತರ ಜನ ಕನ್ನಡಿಗರ ಹೃದಯದಲ್ಲಿ ಶಾಶ್ವತವಾದ ಒಂದು ಸರಸ್ವತಿ ಪೀಠವನ್ನ ಭೈರಪ್ಪನವ್ರು ಇಟ್ಕೊಂಡಿದ್ದಾರೆ. ಅಂತ ಭೈರಪ್ಪನವರ ಒಂದು ಚೇತನ ಎಲ್ಲೂ ಹೋಗಲ್ಲ. ಲೇಖಕರ ದೇಹ ಮಾತ್ರ ಬಿಡ್ತಾರೆ, ಅವರ ಚೈತನ್ಯ ಅವರ ಬರವಣಿಗೆ ಮೂಲಕ, ಅವರು ಬದುಕಿರುವಂತ ಆದರ್ಶಗಳ ಮೂಲಕ ನಮ್ಮ ನಿಮ್ಮೆಲ್ಲರ ನಡುವೆ ಇರುತ್ತೆ. ಅಂತ ಹಿರಿಯದ ಹಿರಿಯ ಚೇತನ ಕನ್ನಡದಲ್ಲಿ ಮೋಸ್ಟ್ಲಿ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಆದ್ಮೇಲೆ ಈ ಮಟ್ಟಿಗಿನ ಒಂದು ಏನ್ ಹೇಳ್ತೀರಾ ಜನಪ್ರಿಯತೆ ಮತ್ತು ಜನ ಗೌರವವನ್ನ ಇಟ್ಕೊಂಡಂತ ತುಂಬಾ ಸಂಭಾವಿತ ಸಾಹಿತಿಗಳು, ತುಂಬಾ ಧ್ಯೇಯನಿಷ್ಠ ಸಾಹಿತಿಗಳು ಭೈರಪ್ಪನವರು. ಅವರ ಅಗಲಿರುವಂತಹ ಅವರ ಜೀವಕ್ಕೆ ಅಂತಿಮವಾದಂತಹ ಒಂದು ನಮಸ್ಕಾರಗಳನ್ನ ನಾನು ಈ ಮೂಲಕ.
ನಾನು ಸಾವನ್ನು ಎಂದು ಸಹ ಸ್ವಾಗತಿಸುವುದಿಲ್ಲ, ಆದರೆ ಸಾವು ಬಂದ್ರೆ ಏನೂ ಮಾಡೋಕ್ಕಾಗಲ್ಲ. ಎಸ್.ಎಲ್. ಭೈರಪ್ಪರ ಜೀವನ ಪ್ರೀತಿಗೆ ಈ ವಿಡಿಯೋ ಕೂಡ ಸಾಕ್ಷಿಯಾಗಿದೆ. ಸಾವಿನ ಬಗ್ಗೆ ಎಸ್.ಎಲ್. ಭೈರಪ್ಪರ ಅದ್ಭುತ ಮಾತನಾಡಿದ್ದಾರೆ. ಸಾವು ಎಂದ್ರೆ ಮೆಡಿಕಲ್ ಟರ್ಮ್ನಲ್ಲಿ ಬ್ರೈನ್ ಡೆಡ್ ಅಷ್ಟೇ. ನನಗೆ ನನ್ನ ಸ್ನೇಹಿತರು, ಆಹಾರ ಮೇಲೆ ಪ್ರೀತಿ ಇದೆ. ಹಿಮಾಲಯಕ್ಕೆ ಮತ್ತೊಮ್ಮೆ ಹೋಗಿ ಬರೋ ಆಸೆ ಕೂಡ ನನಗಿದೆ. ತಮ್ಮ ಜೀವನ ಪ್ರೀತಿ ಬಗ್ಗೆ ಮಾತನಾಡಿದ್ದ sl bhyrappa, ನಾನು ಸಾವನ್ನು ಎಂದೂ ಸಹ ಸ್ವಾಗತಿಸುವುದಿಲ್ಲ, ಆದರೆ ಸಾವು ಬಂದರೆ ಏನೂ ಮಾಡೋಕ್ಕಾಗಲ್ಲ. ಎಸ್.ಎಲ್. ಭೈರಪ್ಪರ ಜೀವನ ಪ್ರೀತಿಗೆ ಈ ವಿಡಿಯೋ ಸಾಕ್ಷಿಯಾಗಿದೆ.
ಇವತ್ತು ನೀವು ನನ್ನ ಸಾವು ಅಂದ್ರೆ ಏನು ಅಂತ ಕೇಳಿದ್ರೆ ಏನಿಲ್ಲ, ನಮ್ಮ ಮೆಡಿಕಲ್ ಡಾಕ್ಟ್ರುಗಳು ಬ್ರೈನ್ ಡೆಡ್ ಅಂತ ಹೇಳ್ತಾರೆ. ಹೃದಯ ಹೊಡ್ಕೊಳ್ಳೋದು ನಿಂತರೂ ಕೂಡ ಸತ್ತಿರೋಲ್ಲ. ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಆಗುವುದು ನಿಂತು ಬಿಟ್ಟರೆ ಎಷ್ಟು ಒಂದು 3-4 ಸೆಕೆಂಡ್ ಆಕ್ಸಿಜನ್ ಸಿಕ್ಕರೆ ಬ್ರೈನ್ ಡೆಡ್ ಆಗೋಗ್ಬಿಡುತ್ತೆ. ಅದಕ್ಕೆ ಸಾವು ಅಂತ ಹೆಸರು ಅಂತ ಮೆಡಿಕಲಿ ಹೇಳ್ತಾರೆ. ಅದು ನನಗೆ ಅದರ ಆಚೆಗೇನು ತೋಚೋದಿಲ್ಲ. ಇದಕ್ಕೀಗ ನನಗೆ ಈಗ 86 ವರ್ಷ ಆಗಿದೆ. ನನಗೆ ಸಾವು ಬರುವ ವಯಸ್ಸೇ ಇದು. ಅವಾಗ ಏನು ಸತ್ತರೆ ಅಂತಂದರೆ.
ಸಾವು ಅದರ ಆಚೆ ದೃಷ್ಟಿಯಿಂದ ಏನೂ ಹೇಳೋಕ್ಕಾಗಲ್ಲ. ಒಬ್ಬ ನಾರ್ಮಲ್ ಮನುಷ್ಯನಿಗೆ ಸಾವು ಅಂತಂದ್ರೆ ಬೇಡ. ಯಾಕೆ ಬೇಡ? ನಾನೇ ಆಲೋಚನೆ ಮಾಡಿದ್ದೀನಿ, ನನಗೆ ಇವಾಗ ಇಷ್ಟು ವರ್ಷ ಆಯಿತು, ಸಾವು ಬರುತ್ತೆ, ಆದರೆ ನಾನು ಅದನ್ನು ಸ್ವೀಕರಿಸ್ತೀನಿ ಅಂದರೆ ಇಲ್ಲ, ನಾನು ಸ್ವೀಕರಿಸೋಕ್ಕೆ ಬಂದು ನಾನು ಸಿದ್ಧವಾಗಿಲ್ಲ. ಯಾಕೆ ಅಂದರೆ ನನಗೆ ಈ ಜೀವನದ ಬಗ್ಗೆ ಬಹಳ ಪ್ರೀತಿ ಇದೆ. ಇದರೊಳಗೆಲ್ಲ ಈಗ ನೋಡಿ, ಎಷ್ಟು ಈ ಹಸಿರಿನೊಳಗೆ ಎಂಥ ನಾನು ಇಂಥದ್ದು ಎಷ್ಟೋ ಉದ್ಯಾನವನಗಳನ್ನು ನೋಡಿದ್ದೀನಿ, ಎಷ್ಟೋ ಕಾಡುಗಳನ್ನು ನೋಡಿದ್ದೀನಿ, ಅದರದ್ದೆಲ್ಲನೂ ಆ ನೆನಪೆಲ್ಲ ನನ್ನ ಮನಸ್ಸೊಳಗಿರುತ್ತೆ. ನಂಗೆ ಇನ್ನೂ ಇಂಥದ್ದು ನೋಡಬೇಕು ಅನ್ನೋ ಆಸೆ ಇರುತ್ತೆ, ಇನ್ನೊಂದು ಸಲ ಹಿಮಾಲಯಕ್ಕೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ. ಆಮೇಲೆ ನಾನು ತಿಂದಿರುವಂಥ ಒಳ್ಳೆಯ ಊಟ ಯಾವಾಗಲಾದ್ರು ಜ್ಞಾಪಕ ಬರುತ್ತೆ, ನಾನು ಅದನ್ನು ತಿನ್ನಬೇಕು ಅಂತಲೂ ಬರುತ್ತೆ. ನನ್ನ ಮಿತ್ರರು, ನನ್ನ ಕುಟುಂಬ, ಇವು ಎಲ್ಲನೂ ಅದ್ರ ಮೇಲೆ ಪ್ರೀತಿ ಇದ್ದೇ ಇರುತ್ತಲ್ಲ, ಅವರನ್ನೆಲ್ಲ ಬಿಟ್ಟು ಹೋದರೆ ಉಳಿದು.
ಕನ್ನಡದ ಹಿರಿಯ ಸಾಹಿತಿ sl bhyrappa ವಿಧಿವಶರಾಗಿದ್ದಾರೆ. ಬದುಕಿನ ಭಿತ್ತಿಯಿಂದ ಮರೆಯಾದ sl bhyrappa ಹೃದಯಾಘಾತದಿಂದ ಸಾಹಿತಿ ವಿಧಿವಶರಾಗಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿ ಬದುಕಿನ ಭಿತ್ತಿಯಿಂದ ಮರೆಯಾದ sl bhyrappa ಹೃದಯಾಘಾತದಿಂದ ಸಾಹಿತಿ sl bhyrappa ನಿಧನರಾಗಿದ್ದಾರೆ ಎಂದು ಮಧ್ಯಾಹ್ನ 2:38ಕ್ಕೆ ಬದುಕಿನ ಯಾನವನ್ನ ಮುಗಿಸಿದ ಭೈರಪ್ಪ 3 ತಿಂಗಳಿನಿಂದ ಚಿಕಿತ್ಸೆಯನ್ನ ಪಡಿತಾ ಇದ್ರು ಹಿರಿಯ ಸಾಹಿತಿ, ಕನ್ನಡದ ಹಿರಿಯ ಸಾಹಿತಿ sl bhyrappa ಎಂದು ವಿಧಿವಶರಾಗಿರುವಂಥದ್ದು. ಇನ್ನು sl bhyrappa ನೆನಪು ಮಾತ್ರ. ಹೃದಯಾಘಾತದಿಂದ 94 ವರ್ಷ sl bhyrappa ನಿಧನರಾಗಿದ್ದಾರೆ. ಇಂದು ಮಧ್ಯಾಹ್ನ ರಾಜರಾಜೇಶ್ವರಿ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ವಯೋಸಹಜದಿಂದ ನಿಧನರಾಗಿದ್ದಾರೆ. 3 ತಿಂಗಳಿನಿಂದ ಚಿಕಿತ್ಸೆಯನ್ನ ಪಡಿತಾ ಇದ್ರು sl bhyrappa. ನಾಡಿದ್ದು ಮೈಸೂರಿನಲ್ಲಿ sl bhyrappa ಅವರ ಅಂತ್ಯಕ್ರಿಯೆ ಇರುತ್ತೆ. ಪದ್ಮಭೂಷಣ ಹಿರಿಯ ಸಾಹಿತಿ sl bhyrappa ಎಂದು ನಿಧನರಾಗಿರುವಂಥದ್ದು. ರಾಜರಾಜೇಶ್ವರಿ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಇಂದು ನಿಧನರಾಗಿದ್ದಾರೆ. ಈಗಾಗಲೇ ಗಣ್ಯರು, ಅವರ ಗೆಳೆಯರು ಎಲ್ಲರೂ ಬಂದು ಈಗಾಗಲೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಬದುಕಿನ ಭಿತ್ತಿಯಿಂದ ಮರೆಯಾಗಿರುವಂಥದ್ದು. ಸರಸ್ವತಿ ಪುತ್ರನ ನಿನ್ನು ನೆನಪು ಮಾತ್ರ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ. ಕನ್ನಡ ಸಾಹಿತ್ಯ ಲೋಕದ ದಂತಕತೆ ಇನ್ನಿಲ್ಲ ಅಂತಾನೆ ಹೇಳ್ಬೋದು. ಏನೋ ಒಂದು ರೀತಿಯಾಗಿ ನಮ್ಮ ಕನ್ನಡದಲ್ಲಿ ಓದುಗರ ಬಹಳಷ್ಟು ಹುಚ್ಚಿದೆ. ಇನ್ನು ನಾಡಿದ್ದು ಈಗಾಗಲೇ ಮೈಸೂರಿನಲ್ಲಿ sl bhyrappa ಅವರ ಅಂತ್ಯಕ್ರಿಯೆ ಆಗುತ್ತೆ. ಇನ್ನು ಕನ್ನಡ ಸಾರಸ್ವತ ಲೋಕದ ಧ್ರುವ ನಕ್ಷತ್ರ ಅಂತಾನೆ ಹೇಳ್ಬೋದು. ಕೃತಿಯಿಂದಲೇ ಅಂತಾರಾಷ್ಟ್ರ ಮಟ್ಟಕ್ಕೆ ಕನ್ನಡವನ್ನ ತೆಗೆದುಕೊಂಡು ಹೋಗಿದ್ದ ಧೀಮಂತ ಲೇಖಕ. ಕನ್ನಡ ಓದೋರು ಯಾರು ಅಂತ ಕೇಳುವ ಸಂದರ್ಭ ಇದ್ದಂತಹ ಕಾಲದಲ್ಲಿ ದಾಖಲೆಯ ಮಟ್ಟದಲ್ಲಿ ಮರುಮುದ್ರಣ ಕಾಣುವಂತೆ ಜನ ಮುಗಿಬಿದ್ದು ಇವರ ಸಾಹಿತ್ಯ ಕಾದಂಬರಿಗಳನ್ನ ಓದ್ತಾ ಇದ್ರು. ದೇಶದ ಬಹುತೇಕ ಭಾಷೆಗಳಲ್ಲಿ ಇವರ ಅಭಿಮಾನಿಗಳ ಸಾಗರವೇ ಇದೆ. ಅದರಲ್ಲೂ ಸಾಹಿತ್ಯ ಲೋಕದ ಧ್ರುವತಾರೆ, ಧ್ರುವ ನಕ್ಷತ್ರ ಸರಸ್ವತಿ, ಕನ್ನಡ ಸಾಹಿತ್ಯ ಲೋಕದ ದಂತಕಥೆ ಇನ್ನಿಲ್ಲ. ಸಾರಸ್ವತ ಲೋಕದ ಪದ್ಮಭೂಷಣ ಹಿರಿಯ ಸಾಹಿತಿ ಅಂತಾನೆ sl bhyrappa ಅವರನ್ನ ಕರೀತಾ ಇದ್ರು. ಇವರ ಕಾದಂಬರಿಗಳು ಬಹಳಷ್ಟು ಹೆಸರಾಂತವನ್ನ ಪಡ್ಕೊಂಡಿತ್ತು. ಪದ್ಮಭೂಷಣ ಹಿರಿಯ ಸಾಹಿತಿ sl bhyrappa ನಿಧನರಾಗಿದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಆಸ್ಪತ್ರೆಯಲ್ಲಿ ನಿಧನರಾಗಿರುವಂಥದ್ದು ಡಾಕ್ಟರ್ sl bhyrappa. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಇಡೀ ಭಾರತದಾದ್ಯಂತ ಸಾಹಿತ್ಯಗಾರರಿಗೆ ಚಿರಪರಿಚಿತ ಹೆಸರು ಅಂತಾನೆ ಹೇಳ್ಬೋದು. ಕನ್ನಡದ ಕಾದಂಬರಿ ಸಾಹಿತ್ಯವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋದವರೇ sl bhyrappa. ಕನ್ನಡದ ಹಿರಿಯ ಸಾಹಿತಿ sl bhyrappa ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಅಂತಿಮ ದರ್ಶನ ಆಗುತ್ತೆ. ಶುಕ್ರವಾರ ಮೈಸೂರಿನಲ್ಲಿ sl bhyrappa ಅವರ ಅಂತ್ಯಕ್ರಿಯೆ. ಕನ್ನಡದ ಹಿರಿಯ ಸಾಹಿತಿ sl bhyrappa ನಿಧನರಾಗಿದ್ದಾರೆ. ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಮಾಡಲಾಗುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಅಂತಿಮ ದರ್ಶನ. ಶುಕ್ರವಾರ ಮೈಸೂರಿನಲ್ಲಿ sl bhyrappa ಅವರ ಅಂತ್ಯಕ್ರಿಯೆ ಅಂತಾನೆ ಹೇಳ್ಬೋದು. ಇನ್ನು ಕನ್ನಡ ಸಾಹಿತ್ಯ ಲೋಕದ ದಂತಕಥೆ ಇನ್ನಿಲ್ಲ ಅಂತಾನೆ ಹೇಳ್ಬೋದು. ರಾಷ್ಟ್ರೀಯ ಮಟ್ಟದಲ್ಲಿ ಇವರ ಕನ್ನಡದ ಕಾದಂಬರಿಗಳು ಕೂಡ ಪ್ರತಿನಿಧಿಸ್ತಾ ಇರುವ ಕೀರ್ತಿ ಇವರಿಗೆ ಸಲ್ಲುತ್ತದೆ ಅಂತಾನೆ ಹೇಳ್ಬೋದು. ಇನ್ನು sl bhyrappa ಅವರು ಒಬ್ಬ ಪ್ರಸಿದ್ಧ ಕನ್ನಡದ ಕಾದಂಬರಿಕಾರ, ತಂತ್ರಜ್ಞಾನಿ ಮತ್ತು ಲೇಖಕರಾಗಿದ್ದು 2023ರಲ್ಲಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದರು. ಇನ್ನು ಭೈರಪ್ಪ ಅವರು ಪರ್ವ, ಆವರಣ, ಗೃಹಭಂಗ ಸೇರಿದಂತೆ ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಭೈರಪ್ಪ ಅವರು ಹಾಸನ ಜಿಲ್ಲೆಯ ಸಂತೆ ಶಿವಾರ ಗ್ರಾಮದವರು. ತಮ್ಮ ಸ್ವಗ್ರಾಮದ ಕೆರೆ ಕಡೆಗೆ ನೀರು ತುಂಬಿಸಲು ಕೂಡ ಬಹಳಷ್ಟು ಶ್ರಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಓದು ಹುಚ್ಚಿರುತ್ತೆ ಅವರಿಗೆಲ್ಲ ಇವು ಒಂದು ರೀತಿಯಾಗಿ ಪ್ರೇರಣೆಯಾಗಿತ್ತು. ಇನ್ನು ಇವರ ಗೃಹಭಂಗ ಪುಸ್ತಕವಂತೂ ಬಹಳಷ್ಟು ಆಗಿನ ಕಾಲದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡ್ಕೊಂಡಿತ್ತು ಅಂತ ಹೇಳ್ಬೋದು. ಇನ್ನು ಇವಾಗೆಲ್ಲ ಯಾವ ರೀತಿಯಾಗಿ ಚಿತ್ರ ನಟರಿಗೆ ಎಷ್ಟೆಲ್ಲ ಅಭಿಮಾನಿಗಳಿರ್ತಾರೋ, ಹುಚ್ಚು ಅಭಿಮಾನಿಗಳಿರ್ತಾರೋ, ಅದೇ ರೀತಿಯಾಗಿ ಓದುಗರಿಗೆ ಕೂಡ sl. Bhyrappa ಅವರು ಒಂದು ರೀತಿಯಾಗಿ ಹುಚ್ಚು ಅಭಿಮಾನಿ ಬಳಗವನ್ನೇ ಹೊಂದಿದ್ರು ಅಂತಾನೆ ಹೇಳ್ಬೋದು. sl. Bhyrappa ಸಾಹಿತ್ಯಕಾರ, ಅವರ ಕೃತಿಗಳು, ಕಾದಂಬರಿಗಳು ಕೂಡ ಇವಾಗಲೂ ಕೂಡ ಅದೆಷ್ಟು ಫೇಮಸ್ ಆಗಿದ್ದಾವೆ ಅಂತಾನೆ ಹೇಳ್ಬೋದು. ಜ್ಞಾನಪೀಠ ಪ್ರಶಸ್ತಿಗೆ ಪರ್ಯಾಯವಾದ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು sl. Bhyrappa ಅವರು. ಇನ್ನು ಇಂದು ಮಧ್ಯಾಹ್ನ 2:38ಕ್ಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಅವರ ಕಾದಂಬರಿಗಳು ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ಇಡೀ ಭಾರತದಾದ್ಯಂತ ಬಹಳಷ್ಟು ಪ್ರಸಿದ್ಧಿಯನ್ನ ಕೂಡ ಪಡ್ಕೊಂಡಿತ್ತು. ಅವರ ಕೃತಿಗಳಿಗೆ ಹುಚ್ಚು ಓದುಗರ ಹುಚ್ಚು ಅಭಿಮಾನಿ ಬಳಗವನ್ನ ಅವರು ಹೊಂದ್ಕೊಂಡಿದ್ರು ಅಂತಾನೆ ಹೇಳ್ಬೋದು. ಇನ್ನು ಭೀಮಕಾಯ, ಧರ್ಮಶ್ರೀ, ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗೃಹಭಂಗ, ನಿರಾಕರಣ, ಗೃಹಣದಾಟು, ಅನ್ವೇಷಣ, ಪರ್ವ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಮಂತ್ರ, ಆವರಣ, ಯಾನ, ಉತ್ತರಾಖಂಡ ಹೀಗೆ ಹಲವು ಕಾದಂಬರಿಗಳನ್ನು sl. Bhyrappa ಅವರು ಬರೆದಿದ್ರು. ಅವು ಬಹಳಷ್ಟು ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ಇಡೀ ಭಾರತದಾದ್ಯಂತ ಬಹಳಷ್ಟು ಪ್ರಸಿದ್ಧವನ್ನ ಪಡ್ಕೊಂಡಿತ್ತು. ಕನ್ನಡದ ಹಿರಿಯ ಸಾಹಿತಿ sl. Bhyrappa ನಿಧನ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಶುಕ್ರವಾರ ಮೈಸೂರಿನಲ್ಲಿ sl. Bhyrappa ಅವರ ಅಂತ್ಯಕ್ರಿಯೆ ಇರುತ್ತೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆಗೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಬಾಣದ ರಂಗಯ್ಯ ಆದೇಶವನ್ನ ಹೊರಡಿಸಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿ sl. Bhyrappa ನಿಧನರಾಗಿರುವಂಥದ್ದು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಈಗಾಗಲೇ ಎಲ್ಲ ರೀತಿಯಾಗಿ ನಿರ್ಧಾರವನ್ನ ಮಾಡಿಕೊಂಡಿರುವಂಥದ್ದು. ಶುಕ್ರವಾರ ಮೈಸೂರಿನಲ್ಲಿ ಅಂತ್ಯಕ್ರಿಯೆಗೆ ಈಗಾಗಲೇ ಎಲ್ಲ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಸರ್ಕಾರದ ಅಧೀನ ಕಾರ್ಯದರ್ಶಿಯವರು ಆದೇಶವನ್ನ ಹೊರಡಿಸಿದ್ದಾರೆ. ಕನ್ನಡದ ಹಿರಿಯ ಸಾಹಿತಿ sl. Bhyrappa ನಿಧನ. ಸರ್ಕಾರಿ ಸಕಲ ಗೌರವಗಳೊಂದಿಗೆ ಅವರನ್ನ ಕಳಿಸಿಕೊಡಲಾಗುತ್ತೆ. 94 ವರ್ಷದ ಸಾರ್ಥಕ ಬದುಕು ಇಂದು ಅಂತ್ಯವಾಗಿದೆ. ಕನ್ನಡ ಸಾಹಿತ್ಯ ಲೋಕದ ದಂತಕತೆ ಇನ್ನಿಲ್ಲ.
ಕನ್ನಡದ ಹಿರಿಯ ಸಾಹಿತಿ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಎಂಬುದು ಎಸ್.ಎಲ್. ಭೈರಪ್ಪ ಅವರ ಪೂರ್ಣ ಹೆಸರು. ಭೈರಪ್ಪ ಅವರು ಕಾದಂಬರಿಗಳಲ್ಲದೆ ಸೌಂದರ್ಯ ಮೀಮಾಂಸೆ, ತತ್ವಶಾಸ್ತ್ರದ ಕುರಿತು ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಪ್ರಮುಖ ಕೃತಿಗಳೆಂದರೆ ವಂಶವೃಕ್ಷ, ದಾಟು, ತಂತಿ, ಹಾಗೆ ಅಂಚು, ಪರ್ವ, ಗೃಹಭಂಗ, ಅನ್ವೇಷಣ, ಮಂದ್ರ, ಸಾರ್ಥ, ನೆರಳು, ಧರ್ಮಶ್ರೀ, ದೂರ ಸರಿದರು, ಮತದಾನ ಮುಂತಾದವು ಅವರ ಕಾದಂಬರಿಗಳಾಗಿವೆ. ಭೈರಪ್ಪ ಅವರಿಗೆ ಬಂದ ಪದವಿಗಳು ಮತ್ತು ಪ್ರಶಸ್ತಿಗಳು ಅಂದರೆ ಭೈರಪ್ಪ ಅವರಿಗೆ 2010ರಲ್ಲಿ ಸರಸ್ವತಿ ಸಮ್ಮಾನ, 2015ರಲ್ಲಿ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್, ಹಾಗೆ 2016ರಲ್ಲಿ ಪದ್ಮಶ್ರೀ ಪುರಸ್ಕಾರ, 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳು ಕೂಡ ಲಭಿಸಿವೆ. ವಿಶೇಷ ಅಂದರೆ ಭೈರಪ್ಪನವರ ಕಾದಂಬರಿಗಳು ವೈವಿಧ್ಯಮಯ ವೈವಿಧ್ಯಮಯ ವಿಷಯಗಳನ್ನು ಒಳಗೊಂಡಿದ್ದು ಅನೇಕ ಸಾರ್ವಜನಿಕ ಚರ್ಚೆಗಳಿಗೂ ಕೂಡ ಎಸ್.ಎಲ್. ಭೈರಪ್ಪನವರ ಕಾದಂಬರಿಗಳು ಕೂಡ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಎಸ್.ಎಲ್. ಭೈರಪ್ಪನವರನ್ನು ನೆನಪಿಸಿಕೊಂಡ್ರೆ ಅವರಿಗೆ ಒಂದು ರೀತಿಯಾಗಿ ಓದುಗರ ಹುಚ್ಚು, ಓದು ಅನ್ನೋದು ಬಹಳಷ್ಟು ಹುಚ್ಚು ಅವರ ಅಭಿಮಾನಿಗಳಿಗೆ ತುಂಬ ಕಾಡ್ತಿತ್ತು. ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಅವರ ಕೃತಿಗಳು ಕೂಡ ಬಹಳಷ್ಟು ವಿಶಿಷ್ಟ ವೈವಿಧ್ಯಮಯವನ್ನು ಹೊಂದಿರುತ್ತೆ. ಇನ್ನು
ಬಹಳ ಇದು ಮಾಡ್ತಿದ್ರು, ಸಹಾಯ ಮಾಡ್ತಿದ್ರು. ಸದಾ ಬಂದು ನನ್ನ ಮಗಳಿಗೆ ಏನಾದ್ರು ಇದು ಮಾಡಿಸ್ತೀನಿ, ಹೆದರ್ಕೋಬೇಡ ಬಾ, ನಾನಿದ್ದೀನಿ ಅಂತ ಹೇಳ್ತಿದ್ರು ಪ್ರತಿಯೊಂದೊಂದ್ರಲ್ಲೂ ನನಗೆ. ಅವರು ರಜನಿಕಾಂತ್ ಅವ್ರದ್ದು ಒಂದು ಧಾರಾವಾಹಿ ಮಾಡಬೇಕು ಅಂತ ಇದು ಮಾಡಿದ್ರು
ಶುಕ್ರವಾರ ಮೈಸೂರಿನಲ್ಲಿ ಎಸ್.ಎಲ್. ಭೈರಪ್ಪ
ಎರಡು. ಆಗ ಅವರು ಕೋರ್ಟ್ಗೆ ಹೋಗಿರ್ತಾರೆ. ಒಬ್ಬ ಅಪರಾಧಿ ಇರ್ತಾನೆ, ಅವನ್ನ ಜಡ್ಜ್ ಕೇಳ್ತಾರೆ, ನೀನು ಸಾಕ್ಷಿ ಯಾರು ಇದಾರಪ್ಪ ನಿಂಗೆ ಅಂದಾಗ, ಹಾಗೆ ಇದಾರೆ ಸ್ವಾಮಿ ಅಂತಾನೆ. ಹಾಗೆ ಯಾರು ಅಂದಾಗ ಈ ತರ ಭೈರಪ್ಪ ಅಂತಾನೆ. ಆಗ ಮೀನಾ ಕೂಗ್ತಾನೆ, ಭೈರಪ್ಪ ಭೈರಪ್ಪ ಅಂತ. ಆಗ ಇವ್ರು ಬರ್ತಾರೆ. ಇವ್ರು ಬಂದದ್ ನೋಡಿ ಜಡ್ಜ್ ಎದುರ್ಬಿಟ್ಟು ಬಂದ್ ಇಳಿದ್ ಬಂದು ನಮಸ್ಕಾರ ಮಾಡ್ತಾನೆ. ಆಗ ಅದೊಂದು ಸೀನ್ ಇದ್ ಮಾಡೋದು. ಆಗ ಲಾಯರ್ ಏನೋ ತನ್ನ ಕೆಲ್ಸನೇ ಬೇಡ, ಇವ್ರಂತ ದೊಡ್ಡ ಸಾಹಿತಿ ಸಾಕ್ಷಿ ಹೇಳಿದ್ಮೇಲೆ ನಂಗೆ ಯಾಕ್ ಬೇಕು ಈ ಲಾಯರ್ ತನ ಅಂತ ಬಿಸಾಕ್ಬಿಡ್ತಾನೆ ಆ ವ್ಯಕ್ತಿ.
ಅಂದ್ರೆ ಆ ಸಾಕ್ಷಿ ಮತ್ತು ದಾಟು ಕಾದಂಬರಿಯನ್ನ ರಜನಿಕಾಂತ್ ರವರು ಧಾರಾವಾಹಿ ಮಾಡಬೇಕು ಅಂತ.
ಮಾಡಿಸ್ಬೇಕು ಅಂತಿದ್ರು. ಅವ್ರು ಬಂದು ಇಲ್ಲಿ ಕೇಳಿದಾಗ ನಾನು ಅಕಸ್ಮಾತ್ ಆಗಿ ಅವ್ರ ಮನೆ ಹತ್ರ ಬಂದೆ. ಆಮೇಲೆ ಕಾರ್ಲಿ ಇರೋದು ನೋಡ್ಬಿಟ್ಟು ರಜನಿಕಾಂತ್ ಅವ್ರನ್ನ ನಂಗೆ ಗಾಬರಿ ಆಗೋಯ್ತು, ಇದೇನು ಹಿಂಗೆ ಅಂತ.
ಆಗ ಅವರು ಜನ ಬಂದ್ಬಿಡ್ತಾರೆ, ನಮ್ಮ ಮನೆ ಮೇನ್ ರೋಡು, ಇಲ್ಲಿ ಯಾರನ್ನೂ ಸೇರಿಸ್ಬೇಡ, ಯಾರನ್ನೂ ಕರ್ಕೊಂಬರ್ಬೇಡ ಅಂದ್ರು. ಆಗ ಅವರು ಶಂಕರ್ ಮಠದ ಹತ್ರ ನಮ್ಮ ಮನೆ ಇದೆ, ಅಲ್ಲಿ 7:30 8 ಗಂಟೆ ಮೇಲೆ ಯಾರು ಬರಲ್ಲ, ಅಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತಂದ್ರು. ಅಷ್ಟಂದಿದ್ವಿ, ನಿಂತೋಯ್ತು ಅಷ್ಟರಲ್ಲಿ. ಅವರು ಪುನಃ ಭೇಟಿ ಆಗಕ್ಕಾಗ್ಲಿಲ್ಲ,
ಅಂದ್ರೆ ರಜನಿಕಾಂತ್ ಅವರು ಭೈರಪ್ಪನವ್ರನ್ನ ಭೇಟಿ ಆಗಕ್ ಆಗ್ಲೇ ಇಲ್ಲ.
ಭೇಟಿ ಆಗ್ಲಿಲ್ಲ, ಅವ್ರವರು ಭೇಟಿ ಆಗ್ಲಿಲ್ಲ. ಅವರು
ಒಂದು ವೇಳೆ ಭೇಟಿ ಆಗಿದ್ದಿದ್ರೆ ಇವತ್ತು ಆ ದಾಟು ಅನ್ನುವಂತ ಕಾದಂಬರಿ ಧಾರಾವಾಹಿ ಆಗಿರ್ತಿತ್ತು.
ಆಗ್ಬಿಡೋದು ದಾಟು ಅನ್ನೋದು ಆಗೋದು, ಸಾಕ್ಷಿ ಅನ್ನೋದಾಗೋದು. ಸಾಕ್ಷಿ ಅನ್ನೋ ಧಾರಾವಾಹಿ ಬಹಳ ಇಂಟ್ರೆಸ್ಟ್ ಆಗಿತ್ತು. ಅದು ಒಳ್ಳೆ ವಕೀಲರ ಬಗ್ಗೆ, ಕೋರ್ಟು, ಆ ಲಾಯರ್ ಪಡೋ ಕಷ್ಟ ಎಲ್ಲ ಬಹಳ ಚೆನ್ನಾಗಿತ್ತು ಪಾಪ.
ಒಂದು ಉನ್ನತ ಸ್ಥಾನಕ್ಕೆ ಏರಿಸ್ಬೇಕು ಅನ್ನೋದು ಭೈರಪ್ಪನವ್ರು ಕನಸ್ಕೊಂಡಿದ್ರು. ಇವತ್ತು ಅವ್ರು ಇಲ್ಲ ಸರ್, ಏನ್ ಅನಿಸ್ತಿತ್ತು?
ಅವರು ಅದೇ ಪಾಪ ನಂಗೆ ತಂದೆ ಸ್ಥಾನದಲ್ಲಿದ್ದು ಬಹಳ ಸಹಾಯ ಮಾಡ್ತಿದ್ರು. ಅನ್ಯಾಯವಾಗಿ ನನ್ಗೆ ಇವತ್ತು ಇಲ್ಲದೆ ಹೋದ್ರೆ ಎದುರ್ಕೋಬೇಡ ಕಣಯ್ಯ, ಓದ್ಸಯ್ಯ, ನಾನಿದ್ದೀನಿ, ನೀ ಯಾವ ಥರನಾರು ಮಾಡ್ತೀನಿ, ನೀ ಯೋಚನೆ ಮಾಡಬೇಡ, ಧೈರ್ಯವಾಗಿರು ಅಂತ ಎಲ್ಲಾ ಥರದಲ್ಲೂ ಸಹಾಯ ಮಾಡ್ತಿದ್ರು ನಂಗೆ ಪಾಪ. ಅನ್ಯಾಯ ಇವತ್ತು ನಮ್ಮ ತಂದೆನೇ ಹೋಗ್ಬಿಟ್ಟಷ್ಟು ದುಃಖ ಆಗ್ತಿದೆ ನಂಗೆ.
ಇದಿಷ್ಟು ಭೈರಪ್ಪನವರೇ ಸಾಕಿ ಸಲಹಿ ಅವರ ಮಗಳನ್ನ KAS ವ್ಯಾಸಂಗವನ್ನ ಮಾಡಿಸ್ತೇನೆ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಂತಹ ಭೈರಪ್ಪನವರ ಸ್ನೇಹಿತನ ಮಗ ಆಗಿರ್ತಕ್ಕಂಥ ಗಣೇಶ್ ಶಾಸ್ತ್ರಿ ಅವರ ಮಾತುಗಳಾಗಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ಭೈರಪ್ಪನವರನ್ನ ಕಳೆದುಕೊಂಡಿರ್ತಕ್ಕಂಥದ್ದು ನನಗೆ ನನ್ನ ತಂದೆಯನ್ನ ಕಳೆದುಕೊಂಡಷ್ಟೇ ದುಃಖ ಆಗಿದೆ ಅನ್ನುವಂತ ಭಾವುಕ ಮಾತುಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.
ಇದಿಷ್ಟು ಈವರೆಗಿನ ಸುದ್ದಿಗಳು. ನೋಡ್ತಾ ಇರಿ ashwaveega news, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.